ಸಿ ದೊಡ್ಡ ಮೂರ್ತಿಯನ್ನು ಮಾಡಿ ಇವತ್ತು ಭವ್ಯ ಮರಣಿಗೆ ಮಾಡಕ್ಕೆ ಸಮಸ್ತ ಹಿಂದೂಗಳು ಇವತ್ತು ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಇಲ್ಲಿ ಸೇರಿ ನಾವೆಲ್ಲ ಒಂದಾಗಿ ಬಿಟ್ಟಿವಿ ಬ್ರಾಹ್ಮಣರು ಲಿಂಗಾಯತರು ದಲಿತರು ಹಂಸಾ ಬಂಧುಗಳೇ ಇನ್ನು ಮ್ಯಾಗ ಯಾವುದೇ ಹಿಂದೂ ಮಹಾಪುರುಷರ ದೇವರ ಯಾವುದೇ ಕಾರ್ಯಕ್ರಮ ಇದ್ರು ನಾನು ಜಾತಿ ಮಾದಲಿನ ಮೇಲೆ ಇವತ್ತು ಹೆಂಗೆ ಭವಿ ಹೋಟೆಲ್ ಸಮಾಜ ಕಾರ್ಯಕ್ರಮಕ್ಕೆ ಏನು ಬಂದಿರಿ ನಾಳೆ ಅದೇ ರೀತಿ ನಾಳೆ ಸಂಜೀವಂತ ರಾಣಿ ಭಾಗದ ನಮ್ಮ ಸಂವಿಧಾನವಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಬೇಕಾಗಿದೆ ಈ ದೇಶಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೇಕಾಗಿದೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಬೇಕಾಗಿದೆ ನರೇಂದ್ರ ಮೋದಿ ಗಾಂಧಿ ಗಾಂಧೀಜಿಯವರು ಅವ್ರ ಮನೆಗೆ ಇಟ್ಕೋಬೇಕ ನಮಗಾರ ಗಾಂಧಿ ಅವಶ್ಯಕತೆ ಇಲ್ಲ ನಮ್ಗೆ ಯಾರು ಬೇಕಾಗಿದೆ ಛತ್ರಪತಿ ಶಿವಾಜಿ ಮಹಾರಾಜ ಆದ್ರೆ ಇಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನ ಹೋಗ್ಬೇಕು ಪಾಕಿಸ್ತಾನ ಹಿಂದೂ ದಲಿತ ಎಲ್ಲಾರು ಕೂಡಿ ಭಾರತಕ್ಕೆ ಬರ್ಬೇಕು ಅವಾಗ ಅಂಬೇಡ್ಕರ್ ಯಾವಾಗ ಇವತ್ತು ಏನು ಹತ್ತು ನಮ್ಮ ದೇಶದ ಮ್ಯಾಗ ಈ ದೇಶದ ಅನ್ನ ನೀರು ಕುಡಿತಾರ ತಾಯ್ಗಂಡ್ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ಇಲ್ಲಿ ಹಾಕ್ತಾರೆ ಅವ್ರು ಯಾರ್ಯಾರು ಹಾಕ್ಯಾರ ಎಲ್ಲ ನೀವು ಕಂಪ್ಲೇಂಟ್ ಕೊಡ್ತ್ರಿ ಅವ್ರು ಯಾರ್ಯಾರ ಮಕ್ಕಳ ಇಟ್ಕೋರಿ ಇವತ್ತ ಭಾರತ ಪಾಕಿಸ್ತಾನ ಯುದ್ಧ ನಡೆದದ ನಿಮ್ಮೆಲ್ಲರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ ಪಾಕಿಸ್ತಾನನಾಗಿ ಯುದ್ಧ ಬಂಡ್ ಮಾಡಬೇಡ್ರಿ ಪಾಕಿಸ್ತಾನ ಪೂರ್ಣ ಮುಗಿಸ್ರಿ ಪಾಕಿಸ್ತಾನ ಮಾಡಿದಾಗ ಮಾತ್ರ ಭಾರತಕ್ಕೆ ನೆಮ್ಮದಿ ಇದೆ ಜಾತ್ರೆ ಮಾಡೋದು ಬೇಡ ಮೊನ್ನೆ ನೋಡ್ರಿ ಬಸವೇಶ್ವರ ಮೆರವಣಿಗೆ ಹೊಂದಿದ್ರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇಡೀ ಕರ್ನಾಟಕದಾಗನೆ ನಂಬರ್ ಒನ್ ಮೆರವಣಿಗೆ ಬಸವ ಜಯಂತಿ ವಿಜಯಪುರ ಶಿವಾಜಿ ಮಹಾರಾಜ ಜಯಂತಿ ಆಗುದು ವಿಜಯಪುರ ಗಣಪತಿ ಆಗುದು ವಿಜಯಪುರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಣ್ಣಿಗೆ ದಾಖಲೆ ಮಾಡುದು ಎಲ್ಲರೂ ಬರ್ಬೇಕು ನಾಳೆ ಅವ್ರಿಗೆಲ್ಲಾರು ಎಣಿಸ್ಬೇಕು ನಾವು ನಿಮ್ಮವರೇನಂತ ಬಂದಾಗ ನಾವೆಲ್ಲ ಒಂದಾಗಲಿಲ್ಲ ಅಂದ್ರೆ ಮಹಾರಾಣಾ ಪ್ರತಾಪ್ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ರಾಜಮಾತಾ ಇಲ್ಲಾಬಾಯ್ ಹೇಳ್ಕರ್ ಕಿ ವೀರ ಮಾತಾ ಕಿತ್ತೂರು ಚೆನ್ನಮ್ಮ ಕಿ ನಮ್ಮ ಸಂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣಿಗೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಈಗ ಹೋಗುತ್ತಿರ್ಮೆ ಕಾರ್ಯ ಆ ಭವಿಷ್ಯವಾದಕ್ಕೆಲ್ಲರೂ ಬೆಂಬಲ ಕೊಡಬೇಕು ಎಲ್ಲರೂ ಇವತ್ತು ಹೆಂಗ್ ಬಂದಿರಿ ನಾಳೆ ಬರ್ರಿ ನಮ್ಮ ಶಕ್ತಿ ನಾವೆಲ್ಲ ಒಂದಾಗಿ ಬಿಟ್ಟಿವಂದ್ರ ಯಾವ ಮಕ್ಕಳಂಗೆ ಬೇಕಾದ ಮಗ ಬಂದಿರ್ಲಿ ವಿಜಾಪಡ ಬೇಕಾದಂತ ಟೊಪಿಗೆ ಹಾಕೊಂಡು ಬಂದಿರಲಿ ಕೇಸರಿ ಜನ ಕೇಸರಿ ಪೇಟ ಕೇಸರಿ ಟೋಪಿ ಕೇಸರಿ ಗಂಟೆ ಹಿಡಿದಿಲ್ಲ ತೊಪ್ಪಿಗೆ ಹಾಕೋದಲ್ಲ ಅವರಿಗೆ ನಿಮ್ಯಾಗ ನಮ್ದು ಓಟ ಅವ್ರಿಗೆ ನಮ್ದು ನಿಮಗೆ ನಮ್ದು ಓಟ ಅವ್ರ ಅವರೇ ಓಟ್ ತಗೋದು ಅವರೇ ಅವರೇ ಸಾ